ಪ್ರಕರಣ ನಡೆದಿದೆ ಅಂತೇಳಿ ಸಂತ್ರಸ್ತರೇ ದೂರನ್ನು ಕೊಟ್ಟಾದ್ಮೇಲೆ ಇದರಲ್ಲಿ ಏನು ಕೂಡ ಹುರುಳಿಲ್ಲ ಅಂತ ಹೇಳಿ ಬಿ ರಿಪೋರ್ಟನ್ನೇ ಹಾಕುವಂತ ಒಂದು ಸಂಬಂಧಪಟ್ಟಂತ ಇದು ಕೇಸ್ ಇದು. ಆದರೆ ಇದರಲ್ಲೂ ಕೂಡ ರಾಜಕಾರಣವನ್ನು ಹುಡುಕಿ, ಯಾಕೆಂದ್ರೆ ಆ ಸಂತ್ರಸ್ತರೇ ಅದು ಅನ್ಯಾಯ ಆಗಿದೆ ಸರ್ಕಾರದಿಂದ, ಅಧಿಕಾರಿಗಳಿಂದ ಅನ್ಯಾಯ ಆಗಿದೆ ಅಂತೇಳಿ ಪೂಜ್ಯ ತಂದೆಯವರ ಮುಖಾಂತರನೇ ಆ, ನಮ್ಮ ಆ, ಪೊಲೀಸ್ ಕಮಿಷನರ್ಗೆ, ಬೇರೆ ಬೇರೆ ಅಧಿಕಾರಿಗಳ ಫೋನೆಲ್ಲ ಮಾಡಿಸಿದ್ರು ಅವರು. ಆಮೇಲೆ ಗೊತ್ತಾಯಿತು, ಆ ಹೆಣ್ಮಗಳು ಸುಮಾರು ನಲವತ್ತೈವತ್ತು I A S, I P S ಅಧಿಕಾರಿ ವಿರುದ್ಧನೂ ಕೂಡ ಈ ರೀತಿಯಂತ ಕೇಸ್ಗಳನ್ನ ಅದು ಇದು ಹಾಕಿದ್ದಾರೆ ಅಂತ ಗೊತ್ತಾಯ್ತು. ಆಮೇಲೆ ಅದ ಆದ್ಮೇಲೆ ಈ ಈ ರೀತಿಯಂತ ಒಂದು ಕಂಪ್ಲೇಂಟನ್ನು ಕೊಟ್ಟಾಗ ಕಳೆದ ಒಂದೂವರೆ ಎರಡು ತಿಂಗಳಿಂದ ಏನೂ ಇಲ್ಲದಂಥ ವಿಚಾರ ಒಂದು ಬಿ ರಿಪೋರ್ಟ್ ಹಾಕುವಂಥ ಒಂದು ವಿಚಾರ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಥಿಂಗ್ ಇದೆ. ಅಲ್ಲಿ ಸಿ I D ತನಿಖೆ ಆಗಿದೆ, ಯಡಿಯೂರಪ್ಪ ಪೂಜ್ಯ ತಂದೆಯಿಂದ ಹೇಳಿಕೆ ತೆಗೆದುಕೊಂಡಿದ್ದಾರೆ. ಇದು ಏಕಾಏಕಿ ಈ ಎರಡು ಮೂರು ದಿನದಲ್ಲಿ ಗೌರವಂತ ಆ, ರಾ- ರಾಹುಲ್ ಗಾಂಧಿ ಅವ್ರನ್ನ, ಗೌರವಂತ D C M C M ಸಾಹೇಬ್ರನ್ನ ಈ ಬಿ ಜೆ ಪಿ ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನ ಏನು ಮಾಡಿದ್ರು, ಆ ವಿಚಾರದಲ್ಲಿ ಏನು ಕೋರ್ಟು ಅವರಿಗೆ ಕರೆಸಿತ್ತು, ಅದಾದ್ಮೇಲೆ ಈ ರೀತಿಯಂತ ಒಂದು ಘಟನೆಗಳು ಶುರುವಾಗಿದೆ. ಅಥವಾ ಇವತ್ತು ಸರ್ಕಾರದ ಮೇಲೆ ಬಂದಂಥ ಈ ವಾಲ್ಮೀಕಿ ನಿಗಮ ಈ ಥರ ವಿಚಾರಗಳೇನಿದೆ ಅದನ್ನು ಮರೆಮಾಚಕ್ಕೋಸ್ಕರ ಈ ರೀತಿಯಂಥ ಘಟನೆ ನಡೀತಿದೆ ಅಂತ ಗೊತ್ತಿಲ್ಲ. ಆದರೆ ಇವತ್ತು ನಮ್ಮ ಕುಟುಂಬವನ್ನ ಹಿಂದೂ ಕೂಡ ವಾಲಿಬಾಲ್, ಫುಟ್ಬಾಲ್ ಆಗಿ ಸಾಕಷ್ಟು ಪ್ರಯತ್ನಗಳು ನಡೆದಿತ್ತು, ಸುಳ್ಳು ಆರೋಪಗಳನ್ನು ಮಾಡಿ ಎಲ್ಲದರಲ್ಲೂ ಕೂಡ ನಮ್ಮ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿತ್ತು. ಈ ರೀತಿ ಯಡಿಯೂರಪ್ಪನವರ ನಮ್ಮ ಕುಟುಂಬದ ಒಂದು ಮನಸ್ಥಿತಿಯನ್ನ ಕುಂದಿಸುವಂತ ಮುಖಾಂತರ ನಮ್ಮ ಸಂಘಟನೆಗೆ ಹೊಡೆತ ಕೊಡ್ಬೋದು ಅಂತೇಳಿ ಏನು ಇವತ್ತೇನು ರಾಜಕಾರಣ ಮಾಡಕ್ಕೆ ಹೊರಟಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, ನ್ಯಾಯಾಲಯದಲ್ಲಿ ನಮಗೆ ಇದೆಲ್ಲದಕ್ಕೂ ಕೂಡ ನ್ಯಾಯ ಸಿಗುತ್ತೆ ಸರ್.
ಸರ್, ಇದೊಂದು ರಾಜಕೀಯ ಷಡ್ಯಂತ್ರ.
ಅದನ್ನು ಹೇಳ್ತೀರಿ ಸರ್, ನೂರಕ್ಕೂ ನೂರು. ಇಷ್ಟು ದಿನ ಇಲ್ಲದಂಥ ವಿಚಾರವನ್ನ ಒಂದು ಇದರಲ್ಲಿ ಸತ್ಯಾಸತ್ಯ ಇಲ್ದಂಗೆ ಗೌರವಂತ ಗೃಹ ಸಚಿವರು ಹೇಳಿದಂಥ ಮಾನಸಿಕ ಆ, ಆ, ಪರಿಸ್ಥಿತಿ ಸ- ಸ- ಸರಿ ಇಲ್ಲ ಹೆಣ್ಮಗಳು ಅನ್ನೋ ರೀತಿಯ ಹೇಳಿಕೆ ಕೊಟ್ಟಂತ ಗೃಹ ಸಚಿವರು, ಅವರು ಕೆಳಗಿರುವಂಥ ಇಲಾಖೆ, ಅವರ ಇಲಾಖೆ ಮುಖಾಂತರ ಸಿ I D ತನಿಖೆ ಆಗಿದಂಥ ಏನು ಪುರಾವೆಗಳಿಲ್ಲ ಅಂತ ಈ ಒಂದು ವಿಚಾರದಲ್ಲಿ ಈಗ ಈ ರೀತಿಯಂತ ಒಂದು ಬೆಳವಣಿಗೆ ಆಗಿದ್ದು ನನಗೂ ಕೂಡ ಆಶ್ಚರ್ಯ ಆಗಿದೆ. ನನ್ನ ವಿಶ್ವಾಸ ಇದೆ, ನಂಗೆ ನ್ಯಾಯಾಲಯದ ನಂಗೆ ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಸರ್.